ಹಾಲು ಹಿಡ್ಕೊಂಡು ನಿಂದಿರ್ತೀಯಲ್ಲಮ್ಮ. ನಿನ್ನಂತ ತಾಯಿ ಸಿಗ್ಬೇಕಾದ್ರೆ ನಾನು ಬಹಳ ಬಹಳ ಪುಣ್ಯ ಮಾಡಿರ್ಬೇಕಮ್ಮ. ಅಮ್ಮ ಅಮ್ಮ
ಹೌದಪ್ಪ, ನನ್ನಂತಹ ತಾಯಿ ಪ್ರಪಂಚದಲ್ಲಿ ನಿನಗೆ ಎಲ್ಲೂ ಸಿಗೋದಿಲ್ಲ. ಅದರಲ್ಲಿ ಮಗನ ಮೇಲೆ ಮಮಕಾರ ಹೆಚ್ಚಾಗಿ ಇಂಥ ಹಾಲು ಕುಡಿಸುವ ತಾಯಿ ಅಂದ್ರೆ ನೀನು ಎಲ್ಲೂ ಕಂಡಿರ್ಲಿಕ್ಕಿಲ್ಲಪ್ಪ. ಕಂದ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ್ದು ನಿನ್ನ ಪುಣ್ಯನು ಇಲ್ಲ, ನಿನ್ನನ್ನು ಹೆತ್ತದ್ದು ನನ್ನ ಪುಣ್ಯನು?
ಅಮ್ಮ
ಆ ದೇವರಿಗೆ ಗೊತ್ತಪ್ಪ, ಆ ದೇವರಿಗೆ ಗೊತ್ತು.
ಅಮ್ಮ, ನಿಮ್ಮಂಥ ಹೊಟ್ಟೆಯಲ್ಲಿ ಹುಟ್ಟಿದ್ದಕ್ಕೆ ನಾನು ಪುಣ್ಯ ಮಾಡಿದ್ದೀನಮ್ಮ. ಆದ್ರೆ ಅಮ್ಮ, ನಿನಗೆ ಒಂದು ಸತ್ಯ ಹೇಳ್ಬೇಕಂತ ಆಸೆ ಆಗಿದೆ ಅಮ್ಮ. ಎಂಥ ಒಂದು ದೊಡ್ಡ ಮನೆತನದಲ್ಲಿ ಹುಟ್ಟಿದ ನಾನು ನಾನು ಏನೋ ಒಂದು ತಪ್ಪು ಮಾಡಿಬಿಟ್ಟಿದ್ದೀನಮ್ಮ.
ನೀನ್ ನೀನು ಮಾಡಿದ ತಪ್ಪಾದ್ರೆ ಏನು, ಅದು ಅದು ನಮ್ಗೆ ಗೊತ್ತಾಗ್ಬೇಕಲ್ಲಪ್ಪ.
ನಾನು ಹೇಗೆ ಹೇಳಮ್ಮ ನಿನಗೆ? ನನ್ಗೆ ಹೇಳಕ್ ಮನಸ್ಸು ಬರ್ತಾ ಇಲ್ಲ, ಆದ್ರೂ ನಾನು ಹೇಳ್ಬೇಕು, ನನ್ನ ಪಾಪ ಪರಿಹಾರ ಮಾಡ್ಕೋಬೇಕು. ಹೋಗ್ಲಿ ಬಿಡಮ್ಮ. ಅಮ್ಮ, ಇವತ್ತು ನನ್ನ ಬರ್ತ್ಡೇ, ಪಾಪ ನಿಮಗೆ ಗೊತ್ತಿದೆಯೋ ಗೊತ್ತಿಲ್ಲ, ನಾನು ಹುಟ್ಟಿದ ಹಬ್ಬ ದಿನ ಇವತ್ತು. ನಾನು ಸತ್ಯ ಹೇಳಿ ಅಮ್ಮ ನಾನು ಪುನರ್ಜನ್ಮ ಪಡಿಬೇಕಮ್ಮ ನಾನು. ಆಮೇಲೆ ಅಮ್ಮ, ನಾನು ಇರೋ ಸತ್ಯ ಎಲ್ಲ ಹೇಳ್ಬಿಟ್ಟು ಅಮ್ಮ ನಾನು ಇವತ್ತು ಹೊಸ ಹೊಸ ಮನುಷ್ಯ ಆಗ್ಬೇಕಮ್ಮ. ಅಮ್ಮ
ಅಯ್ಯೋ, ನೀನ್ ಅದು ಏನಂತ ನನ್ ಮುಂದೆ ಹೇಳಪ್ಪ ಒಂದ್ಸಲ.
ಅಮ್ಮ, ನನ್ನ ಹತ್ರ ಹೇಗೆ ಹೇಳಮ್ಮ, ನಾನಿವತ್ತು ನಾನು ನಿಜವಾಗ್ಲೂ ನಾನು ಪುಣ್ಯ ಮಾಡಿ ಹುಟ್ಟಿದ್ದೀನಿ ಅಮ್ಮ. ನಿಮ್ಮಂತರ ಹೊಟ್ಟೆಲಿ ಹುಟ್ಟೋದಕ್ಕೆ ನಾನು ಪುಣ್ಯ ಮಾಡಿದ್ದೀನೋ, ನಿಮ್ಮ ಮಗನಾಗಿ ಹುಟ್ಟಿ ನಾನು ಮಾಡಬಾರ್ದು ತಪ್ಪು ಮಾಡಿದ್ದೀನಮ್ಮ. ಆದ್ರೆ ಅಮ್ಮ ನೋಡು, ಎಲ್ಲ ಮಕ್ಕಳು ಬರೋಕಿನ ಮುಂಚೆ ಅಮ್ಮ ಹಾಲು ಕೊಡು ಹಾಲು ಕೊಡು ಅನ್ನೋ ಮುಂಚೆ ಯಾರು ಹಾಲು ಕೊಡಲ್ಲ. ಆದ್ರೆ ನನ್ನ ತಾಯಿ ಅಮ್ಮ ನಾನು, ನೀನು ಹಾಲು ತಗೊಂಡು ಬಾ ಕಂದ, ಹಾಲು ಕುಡಿ, ಚೆನ್ನಾಗಿರು, ನೀನ್ ಒಳ್ಳೆ ಮನುಷ್ಯ ಆಗು, ನಿನ್ನ ಶಕ್ತಿ ಬರ್ಲಿ ಅಂತೆಲ್ಲ ಮಾಡ್ತೀಯಲ್ಲಮ್ಮ. ನಿಜವಾಗ್ಲೂ ನಾನು ಪುಣ್ಯ ಮಾಡಿದ್ದೀನಮ್ಮ, ಪುಣ್ಯ ಮಾಡಿದ್ದೀನಿ. ಆದ್ರೆ ಅಮ್ಮ, ನಾನೊಂದು ಸತ್ಯ ಹೇಳ್ಬೇಕಮ್ಮ ನಿನಗೆ.
ಅದೇನು?
ಅಮ್ಮ ಅಮ್ಮ ನಿನ್ ಕಣ್ಣಲ್ಲಿ ನೀರು.
ನಿನಗೆ ನಿನಗೆ ಹಾಲು ಕೊಡಿಸೋ ಸಂತೋಷಕ್ಕಾಗಿ ಅಪ್ಪ. ನೀನ್ ನೀನ್ ಈ ಸತ್ಯ ಹೇಳ್ಬೇಕಂದ್ರಿದೆಯಲ್ಲ, ಅದು ಅದು ಏನಂತ ನನ್ನ ಮುಂದೆ ಒಂದ್ಸಲ ಹೇಳಪ್ಪ.
ಅಮ್ಮ, ನನಗೆ ಪುನರ್ಜನ್ಮ ಸಿಕ್ಕಿದೆ ಅಮ್ಮ. ನಾನು ಒಳ್ಳೆ ಮನುಷ್ಯ ಆಗ್ಬೇಕಮ್ಮ. ನಾನು ನಾನು ಮಾನವಂತರ ಮನೆತನದ ಈ ಧನರಾಜನ ಮಗ ಅಂದ್ರೆ ಇಡೀ ನಮ್ಮ ಕರ್ನಾಟಕ ಹಾಡು ಹೊಗಳ್ಬೇಕಮ್ಮ, ಅಂತ ಮನುಷ್ಯ ಆಗ್ಬೇಕಮ್ಮ. ಆದ್ರೆ ನಾನು ಮಾಡಬಾರ್ದು ಅಂತ ತಪ್ಪು ಮಾಡಿದ್ದೀನಮ್ಮ ನಾನು. ಆ ಬಡತನ.